ಇಂದು ನಮ್ಮ ಸಿಕಂದ್ರಪುರ ಗ್ರಾಮದಲ್ಲಿ, ನನ್ನ ಹೆಸರು ಅಮೃತ್ ತಂದೆ ಸೈದಪ್ಪ, ಸಿಕಂದ್ರಪುರ ನಿವಾಸಿಯಾಗಿರ್ತೇನೆ, ನಿವಾಸಿಯಾಗಿದ್ದೆ. ಇದು ನನ್ನ ಹೊಲದ 208 ಸರ್ವೆ ನಂಬರು. ಇದರಲ್ಲಿ 207, 205 ಅವರು ಸರ್ವೆ ನಂಬರು ಚೇಂಜ್ ಆಗಿರ್ತದೆ. ಚೇಂಜ್ ಆದ್ರೆ ಭೀ ಏನು ಮಾಡ್ತಾರೆ, ನನಗೆ ಮೊದಲೊಂದು ಸರಿ ಗಣಿಗಾರಿಕೆ ಮಾಡತ್ತೀರಪ್ಪ, ಯಾಕೆ ಇದು ನಮ್ದದ ಅಂತಂತ ಹೇಳ್ದೆ ನಾನು. ಹೇಳಿದ ಮ್ಯಾಕ ಅವ್ರು ಏನು ಮಾಡಿದ್ರು ಅಂದ್ರೆ, ಗ್ರಾಮ ಪಂಚಾಯತ್ ಮೆಂಬರು ಎಲ್ಲರೂ ಸಂಬಂಧಪಟ್ಟವರು ಎಲ್ಲರೂ ಅಂದರು, ಈಗ ಅವರೆಲ್ಲ ಮಾಡತ್ತಾರಪ್ಪ, ಅದು ಏನದ ನೀನು ಕೊಡ್ಕೊಡ್ತಾರ ಅಂತೇಳಿ ಒಂದು ನನಗೆ ಏನು ಮಾಡ್ಯಾರ ಅಂದ್ರೆ ಒಂದು ಬೌಂಡ್ರಿ ಬರ್ಕೊಟ್ಟಾರ್ರಿ. ಮೆಂಬರ್ದವ್ರು ಎಲ್ಲರದು ಸೈನ್ ಅವ ರೀ, ನಮ್ಮಲ್ಲಿ ಸೈನ್ ಅವ ಎಲ್ಲ ಅವ. ಮತ್ತೆ ಹೇಳಿ ಏನು ಮಾಡ್ಯಾರ ಅವ್ರು, ಮತ್ತೆ ಭೀ ಇಲ್ಲಿ ಹೊಡ್ಲೆತ್ತಾರ, ಇದು ಹೊಡ್ಲೆತ್ತಾರ. ಏನು ಹೊಡ್ಲೆತ್ತಾರ ಅಂತಂದ್ರೆ ಗಣಿಗಾರಿಕೆ ಮಾಡತ್ತಾರ, ಕೇಳತ್ತಾರ ಅಂದ್ರೆ ಗುಂಡಗರ್ದಿ ಮಾಡತ್ತಾರ ಅವರು. ಮತ್ತು ಹೇಳ್ದ್ನ, ನೋಡ್ರಪ್ಪ, ನಮ್ದು ಏಟ್ ಹೊಲ ಬರ್ತದ ನಮ್ಮದು, ಹಿಂಗೆ 250 ಫೀಟ್ ಹಿಂಗೆ ಮುಂದದ, 750 ಫೀಟ್ ಹಿಂಗದ, ಅದು ಏನದಪ್ಪ ನನಗೆ ಕುಡ್ರಿ ಹೊಡ್ರಿ ಅಂತ. ನಾ ಬೀದರ್ದಾಗ ಕೆಲಸ ಕೂಲಿ ಕಾರ್ಮಿಕ ಆಗಿ ಮಾಡ್ತೀನಿ, ಬೀದರ್ದಾಗ ಕೆಲಸ ಮಾಡಕ್ಕೆ ಹೋಗ್ತೇನೆ ನಾನು. ಆ ಕೆಲಸ ಮಾಡ್ತಾ ಇದ್ದಾಗ ನಾ ಅಲ್ಲಿರ್ತೆ, ಇವ್ರು ಬರೋಣ ನಂದು ಆಲ್ರೆಡಿ ಇದು ತಲಾಟಿ ಅವರಾಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದ್ರದ್ದು ಬೇಗನೆ ತನಿಖೆ ಮಾಡಿ ನನಗೆ ನ್ಯಾಯ ದೊರಕಿಸ್ಬೇಕಂತೇಳಿ ಈ ಒಂದು ನ್ಯೂಸ್ ಮುಖಾಂತರ ಹೇಳ್ತಿದ್ದೇನೆ ಇವತ್ತು ನಾನು. ಮತ್ತು ಯಾರು ಭೀ ಏನು ಭೀ ಕೇಳಿದ್ರೆ ಏನಂತಾರೆ, ಹೋಗಿ ಯಾವ ಏನು ಮಾಡ್ತಾನ, ಯಾವ ಪೊಲೀಸ್ ಏನು ಮಾಡ್ತಾನ, ಏನೇನು ಮಾಡ್ತಾರ ಅಂತಾರೆ. ಮತ್ತು ನಾವೇನು ಮಾಡಿದೆ, ನಮ್ಮ ನೌಬಾದ್ದಾಗ ಒಂದು ಪೊಲೀಸ್ ಸ್ಟೇಷನ್ ಅದ ರೀ. ಆ ಪೊಲೀಸ್ ಸ್ಟೇಷನ್ದಾಗ ಆಲ್ರೆಡಿ ನಾವು ಎಲ್ಲ ನಮ್ಮ ಅಣ್ಣವರು ನಾವೆಲ್ಲ ಬರ್ದು ಕೊಟ್ಟಿದ್ದೆವು. ಮತ್ತು DSP ಆಫೀಸ್ದಾಗ ಕೊಟ್ಟಿದ್ದೇವೆ ರೀ. ಅವ್ರು ಭೀ ಏನು ಭೀ ಕೇಳಿಲ್ಲ ನಮಗೆ ಕರೆಸಿ, ಇವ್ರು ಭೀ ಏನು ಭೀ ಕೇಳಿಲ್ಲ. ಮತ್ತು ಅದು ಇಲ್ಲ ಅಲ್ಲಿ ಇವ್ರು ಒಬ್ರದ್ದೊಬ್ರು ಹೆಸರು ಚೇಂಜ್ ಅವ ನೋಡ್ರಿ. ಇವ್ರಿಗೆ 15 ಒಂದು 20 ವರ್ಷ ಕೆಳಗೆ ಹೇಳಿದೆ ನಾನು, ನೋಡಪ್ಪ ಇವ್ ಹೆಸರು ಚೇಂಜ್ ಅವ, ನೀವು ನೀವು ಮಾಡ್ಕೊರಿ ಅಂತಂದ್ರೆ ಊರ್ದರೆಲ್ಲ ಹೇಳಿದ್ರು, ಏ ಏನು ಹೋಯ್ತಾನೋ, ಏನು ಊರು ಬಿಟ್ಟು ಹೋಯ್ತಾನ, ಇಲ್ಲೇ ಇರ್ತಾನೆ ತಕೋ, ನಿನಗೆ ಮಾಡಿಸ್ಕೊಡ್ತೇವೆ ನಾವು ಎಲ್ಲ ಅಂತ ಹೇಳಿದ್ರು. ಹೇಳಿದ್ರ ಮ್ಯಾಗ ಕೇಳಿದ್ರ ಮ್ಯಾಗ ಆಯ್ತಪ್ಪ, ಏನ್ಯಾಕೆ ಮಾಡಲ್ಲ, ನಮ್ಗೆ ಮಾಡ್ತಾರ ಅಂತ ಹೇಳಿ ಇದು ಮಾಡತ್ತಿದ್ದೀನಿ. ನಾ ಬೀದರ್ ಕಿರ್ಲತ್ತಿದೆ, ಅವ್ರು ಏನು ಮಾಡತ್ತಾರ, ಇಲ್ಲಿ ಮನ್ಸಿಗೆ ಬಂದಿನಪ್ಲೆ ಗಣಿಗಾರಿಕೆ ಮಾಡತ್ತಾರ. ಮತ್ತು ಆ ಕಡೆ ಮ್ಯಾಲ ಭೀ ಕಲ್ಪಡ ಹೊಳ್ಳೆತ್ತಾರ 205ರಾಗ, 200 ಅಲ್ಲಿ ಮ್ಯಾಲ ಅದ, ಅದು ಭೀ ತೋರಿಸ್ತೆ. ಅವ್ರದ್ದು ಅವ್ರದ್ದು ಹೆಸರು ಚೇಂಜಸ್ ಅವ. ನಮಗೆ ನೀವಾರ ಹೊಲ ಕೊಡ್ರಿ, ಹೊಡೆದಿನವ್ರು ಯಾರಿದ್ರಿ ನೀವಾರ ಕೊಡ್ರಿ ಅಂತ ಹೇಳ್ತೇವೆ ನಾವು. ಅವ್ರು ಭೀ ಒಪ್ಪಲ್ ಹೊಂಟ್ರ, ಇವ್ರು ಭೀ ಒಪ್ಪಲ್ ಹೊಂಟ್ರ. ಮತ್ತು ಯಾರು ಗಣಿಗಾರಿಕೆ ಮಾಫಿಯಾ ಮಾಡ್ತಾರಲ್ಲ, ಗಣಿಗಾರಿಕೆ ಕಲ್ಪಡೆ ಯಾರು ಹೊಡಿತಾರ ನೋಡ್ರಿ, ಅವ್ರಿಗೆ ಭೀ ಹೇಳಿದೆ ನೇರವಾಗಿ, ನೋಡಪ್ಪ ನೀ ಹೊಡಿಬೇಡ ಮುಂದೆ, ನೀ ಸಾಲ ಮಾಡಿದ್ದು ಮಾಡಿದಿ ಅದು ಮಾಡಿದಿ ಅಂತ ಹೇಳಿ ಕೈಕಾಲು ಬೀಳತ್ತಪ್ಪ ಒಪ್ತೆ, ಮುಂದೆ ಏನು ಭೀ ಹೊಡಿಬೇಡ ಅಂದ್ರೆ ಭೀ ಅವ ಆಲ್ರೆಡಿ ಹೊಡ್ಲತ್ತಾನ. ನಾ ಇವತ್ತು ಮುಂಜಾನೆ ನಮ್ಮ ಊರಾಗ ಬಂದಿದ್ದೆ, ನಾ ಸೊಸೈಟಿಗೆ ಬಂದಿದ್ದೆ, ನಾ PKPSಕ. ಅಲ್ಲಿ ಬಂದ್ರೆ ಏನದ ಅಂತಂದ್ರೆ ಕಿಂಗ್ ಕಿಂಗ್ ಆಲತ್ತ ನೋಡೋದು ನಂಗೆ ಖುನಾಯ್ತು. ಬಂದ್ರೆ ನಾ ಫಾರನ್ ಬಂದಿದೆ, ಮತ್ತು ಅದು ಭೀ ಎಲ್ಲದ ಅಂತ ಹೇಳಿ ಅದು ಭೀ ತೋರಿಸ್ತೆ. ಅವ್ನಿಗೆ ಬ್ಯಾಡ ಅಂದ್ರೆ ಭೀ ಆಲ್ರೆಡಿ ಹೊಳ್ಳೆತ್ತಾನ ಗುಂಡಗೆ. ಬೇರೆ ಊರ್ದಾಗ ಬಂದಿಲ್ಲ, ಸಿಕಂದ್ಪುರದಾಗ ಬಂದು ಹೊಳ್ಳೆತ್ತಾನ. ನನಗೆ ಏನು ಭೀ ಮಾಡಬೇಕು, ನ್ಯಾಯ ದೊರಕಿಸ್ಬೇಕಂತ ಹೇಳಿ ಎಲ್ಲ ಅಧಿಕಾರಿಗಳಿಗೆ ಬೇಡಿಕೊಳ್ಳುತ್ತೇನೆ. ಸಿಕಂದ್ರಪುರ ಗ್ರಾಮದಲ್ಲಿ ಇನ್ನೂ ಒಂದು ಇದೆ, ಅವನಿಗೆ ಬ್ಯಾಡ ಅಂದ್ರೆ ಭೀ ಅಲ್ಲಿ ಹೊಳ್ಳೆತನ, ನೀನ ಕೊಡಪ್ಪ ನೀರ ಕೊಡಲ್ದೆ ಅವ್ರು ಯಾರಿಗೆ ಭೀ ಕೇಳಲ್ಲ ಹೊಂಟ್ರೆ, ಹೆದರಲ್ಲ ಹೊಂಟ್ರೆ, ಯಾರು ಏನು ಮಾಡ್ಕೋತಾರ ಅವ್ರು, ನಾವು ಮ್ಯಾಗಿನ ಹಿಡಿದು ಏನು ಭೀ ಮಾಡೋದು ಏನು ಭೀ ಇಲ್ಲ ಅಂತಾರೆ. ಇದಕ್ಕೆ ಏನು ನ್ಯಾಯ ದೊರಕಿಸ್ಕೊಡ್ತೀರಿ, ನೀವೇ ದೊರಕಿಸ್ಕೊಡ್ಬೇಕು.
ನೋಡಿದ್ವಿ ಎಲ್ಲ. ಈಗ ಕೆಳಗೆ ನೋಡಿದ ಮ್ಯಾಕ ಇಲ್ಲಿ ಮ್ಯಾಲ ಬಂದಿದ್ದೆವು. ಎಲ್ಲಿ ಅಂತಂದ್ರೆ ಇಲ್ಲಿ ನೇರವಾಗಿ ನೀವು ಎಲ್ಲರೂ ನೋಡ್ಬೋದು, ಎಲ್ಲರೂ ನೋಡ್ಬೋದು. ಈಗ ಅಲ್ಲಿ ಮಷಿನ್ ನಡ್ಲತ್ತೀವಿ ನಾ ಬಂದಿನಾಗ ಅಲ್ಲೆಲ್ಲ ನೀರೆಲ್ಲ ಚೆಲ್ಲಿಂದವ, ಬ್ಯಾರಲ್ ಅವ, ಡ್ರಮ್ ಅವ, ಎಲ್ಲ ಅವ. ನಂಗೆ ನೋಡ್ತಿರ್ಗೆ ತಡ ಎಲ್ಲರೂ ಬಿಟ್ಟು ಹೊಡಿ ಹೋಗ್ಯಾರ. ಯಾಕಪ್ಪ ನಿಮ್ಗೆ ಯಾರು ಹೊಡಿ ಅಂದಾರ ಅಂತಂತಂದ್ರೆ ಮೊದಲು ಭೀ ನಿಮ್ಗೆ ಹೇಳಿದೇವಲ್ಲ, ಮೊದಲು ಭೀ ಹೇಳಿದೆ ನಾವು, ಮತ್ತೆ ಪೈಲೆ ಭೀ ಹೇಳಿದೆ, ಈಗ ಭೀ ಹೇಳತ್ತೀವಿ ನಿಮ್ಗೆ. ಹೇಳತ್ತಿದ್ದೇವು ನೋಡ್ರಪ್ಪ, ಮತ್ತೆ ಕುಳ್ಳತ್ತೀರಿ ಅಂತ ಹೇಳತ್ತಿದ್ದೇವು. ಮತ್ತೆ ಈಗ ಹೊಸದಾಗ ಮಾಡ್ಯಾರ. ಮತ್ತೆ ನಮಗೆ ನಮ್ಮ ಹೊಲ ಹೋಗ್ಯಾದ ಚಚ, ನೀವರ ಕೊಡ್ರಿ, ನೀವರ ಕೊಡ್ರಿ, ನಿಮ್ಮ ಒಬ್ರದೊಬ್ರು ಹೆಸರು ಚೇಂಜ್ ಆಗೋದು ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ಸರ್ವೆ ನಂಬರ್ದಾಗ ಬಂದು ಹೊಡೆದಿರಿ ನೀವು. ಅದು ನನ್ನ ಬಲ್ಲಿ ಪೂರಾ ಡಾಕ್ಯುಮೆಂಟ್ಸ್ ಅವ. ಏನೇನು ಅಂದ್ರೆ ಹೊಲ ಅಳಿಸಿದೆ, ಮತ್ತು ಹದಬಸ್ತ್ ಮಾಡಿಸಿದೆ, 10 ನಂಬರ್ ಮಾಡಿಸಿದೆ, ಎಲ್ಲ ನಂಬರ್ ಕರೆಕ್ಟ್ ಕರೆಕ್ಟ್ ಡಾಕ್ಯುಮೆಂಟ್ಸ್ ಅವ. ಎಲ್ಲರೂ ಹೇಳಿರಿ ಆಯ್ತಪ್ಪ ಆಮೇಲೆ ಕೊಡ್ತೇವೆ. ಊರ್ದವ್ರು ಭೀ ಹೇಳಿರಿ, ಎಲ್ಲರೂ ಹೇಳಿದ್ರಿ. ಊರಾಗ ಭೀ ಪಂಚಾಯತಿ ಬಿದ್ದಿತ್ತು, ಎಲ್ಲ ಬಿದ್ದಿತ್ತು. ಊರಾಗ ಎಲ್ಲರಿಗೂ ಖುನದ ಇದು ಮಾತು. ನೀವು ಊರಾಗ ಭೀ ಯಾರು ಭೀ ತನಿಖೆ ಮಾಡ್ರಿ, ಏನು ಭೀ ಯಾರಿಗೆ ಭೀ ಕೇಳ್ರಿ ಹೇಳ್ತಾರೆ ಇದು ಆಗಿನ ಖರೆ ಅದಾನೆ ಇಲ್ಲ ಅಂತ ಹೇಳಿ. ಮತ್ತೇನದಂತಂದ್ರೆ ಇಲ್ಲಿ ಮತ ಹೊಳ್ಳೆತ್ತಾರ ಇವರು. ಇವ್ರಿಗೆ ಜಲ್ದಿ ಜಲ್ದಿ ನೀವು ಯಾರು ಭೀ ಸಂಬಂಧ ಯಾರು ಭೀ ಇರ್ತಾರಲ್ಲ ಇದ್ರದ್ದು ನೋಡ್ಕೊಂಬರ್ ಯಾರು ಭೀ ಇರಲಿ, ಅವ್ರು ಎಲ್ಲರೂ ಇದಕ್ಕೆ ತಪ್ಪದಿಸಿ ಬಂದು ನಿಂದ್ರಿಸಾಕ್ಬೇಕು. ನಿಂದ್ರಿಸಾಕಿ ನಂದು ಏನದ ಹೋಗಿಂದದ ನನಗೆ ಕುಡಿಸ್ಬೇಕು ಜಮೀನು, ನನ್ನ ಹೊಲ ಎಲ್ಲ ಹೋಗಿಂದದಲ್ಲ, ಅದ್ರಾಗ ಯಾರು ಭೀ ಮಾಡ್ರಿ ಏನು ಭೀ ಮಾಡ್ರಿ ಕುಡಿಸ್ರಿ. ನ್ಯೂಸರಿಗೆ ಭೀ ನಂಬಿದೆವು, ಈಗ ನ್ಯೂಸರ್ ಮೇಲೆ ನಂಬಿ ಬಂದಿದ್ದೆವು. ಈಗ ನ್ಯೂಸರಿಗೆ ಭೀ ಹೇಳ್ಕೊಳತ್ತೆ ನಾನು, ಇದಕ್ಕೆ ಏನು ಭೀ ಅದ ನಂಗೆ ನ್ಯಾಯ ದೊರಸ್ಕೊಡ್ರಿ. ಇದು ಏನೇ ಆಗಲ್ಲ ಇದ್ರದ್ದು ಏನಿದು ನಮ್ದು ಇದೇ ನಮ್ದು ಹಳ್ಳಿ ಊರಿಗೆ ಯಾವ್ದು ಪೊಲೀಸ್ ಸ್ಟೇಷನ್ ಬರ್ತದೆ ನೋಡ್ರಿ, ಆ ಪೊಲೀಸ್ ಸ್ಟೇಷನ್ದಾಗ ಪೈಲೆ ಭೀ ಬರ್ದಿ ಎಲ್ಲ ಕೊಟ್ಟಿದ್ದೆವು, ಅವ್ರು ಭೀ ಏನು ಭೀ ಮಾಡಿಲ್ಲ. ಮತ್ತೇನದ ಅಂತಂದ್ರೆ ಈಗ ನ್ಯೂಸರ್ ಭೀ ಏನು ಮಾಡ್ತಾರ ಅಂತ ಹೇಳಿ ನೋಡೋದದ. ನನಗೆ ಜಲ್ದಿ ಇದು ನ್ಯಾಯ ದೊರಕಿಸ್ಕೊಡ್ಬೇಕು. ಇಷ್ಟೇ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬೇಕಾದ್ರೆ
ಆ ಬೋರೆಲ್ ಸರಿ ಸರಿ ನಮ್ಮದೇ ಬರ್ತಂತೆ. ಯಾವ ಹೊಡೆದಾರ ಅವ್ರಿಗೆ?
ಅಂದ್ರೆ ಅದು ಏನು ಖರ್ಚೆ ಕಟ್ತಾನ.
ಶಿವರ್ದ ಯಾವಾರ ಹಸ್ದಿರಿ ಅಂದ್ರೆ ನೋಡ್ರಿ ಅಂತ ಅವಾಗ ಹಾಕ ನಾದಿ. ಶಿವರ್ದ ಯಾವಾರ ಹಸ್ದಿರಿ ಸಿಗ್ತೀರಿ ಅಂತಂದ್ರೆ ಅವ್ರೇ ಮಾಡಿಸ್ಬಿಟ್ಟ ಯಾವ ಅಧಿಕಾರಿ ರೊಕ್ಕ ಬೇಕು ಯಾರು ಬೇಕು ಎಲ್ಲ ಕೊಟ್ಟ.